Hi friends, welcome to Kannada Food Diary. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ Tasty and easy ಆದಂಥ ಚಿಕನ್ ಪಾಪ್ಸಿಕಲ್ಸ್ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಫ್ರೆಂಡ್ಸ್, ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವಿಸಿಟ್ ಮಾಡುವುದಾದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ಪ್ರತಿಯೊಬ್ಬರಿಗೂ ತುಂಬಾ thanks. ಇನ್ನು ನಾವು ಚಿಕನ್ ಪಾಪ್ಸಿಕಲ್ಸ್ ಹೇಗೆ ಮಾಡುವುದಂತ ನೋಡುವ. ಇಲ್ಲಿ ನಾನು ನಾಲ್ನೂರು ಗ್ರಾಮ್ ಅಷ್ಟು ಶ್ರೆಡ್ಡೆಡ್ ಚಿಕನ್ ಅನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಮೂರು ಬಟಾಟೆಯನ್ನು ಬೇಯಿಸಿ ಮ್ಯಾಶ್ ಮಾಡ್ಕೊಂಡು ತೆಗೆದಿದ್ದೇನೆ. ಇನ್ನು ಇದಕ್ಕೆ ಸಣ್ಣಗೆ ಕಟ್ ಮಾಡಿಕೊಂಡ ಒಂದು ಹಸಿರು ಮೆಣಸಿನಕಾಯಿ, ಒಂದು ಟೇಬಲ್ ಸ್ಪೂನ್ ನಷ್ಟು ಕೊತ್ತಂಬರಿ ಸೊಪ್ಪು, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ಬೆಳ್ಳುಳ್ಳಿ ಹುಡಿ, ಅರ್ಧ ಚಮಚದಷ್ಟು ಕರಿಮೆಣಸಿನ ಹುಡಿ, ಅರ್ಧ ಚಮಚದಷ್ಟು ಗರಂ ಮಸಾಲ ಹುಡಿ, ಇನ್ನು ಅರ್ಧ ಚಮಚದಷ್ಟು ಒರೆಗ್ಯಾನೋ, ಇನ್ನು ಅರ್ಧ ಚಮಚದಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್. ಇನ್ನು ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಸೇರಿಸ್ಕೊಂಡಾದ್ಮೇಲೆ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೆಗೆಯುವ. ಇನ್ನು ನಾವು ಈ ಚಿಕನ್ ಮಿಕ್ಸ್ಚರ್ಗೆ ಸ್ವಲ್ಪ ಚೀಸನ್ನು ಗ್ರೇಟ್ ಮಾಡಿಕೊಂಡು ಹಾಕೊಳ್ಳುವ. ಚೀಸ್ ಹಾಕೊಂಡಾದ್ಮೇಲೆ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೆಗೆಯುವ. ನೋಡಿ ಫ್ರೆಂಡ್ಸ್, ನಮ್ಮ ಚಿಕನ್ ಪಾಪ್ಸಿಕಲ್ಸ್ ಮಿಕ್ಸ್ಚರ್ ರೆಡಿಯಾಗಿದೆ. ಇನ್ನು ನಾವು ಇದಕ್ಕೆ ಪಾಪ್ಸಿಕಲ್ಸ್ ಶೇಪನ್ನು ಕೊಡುವ. ಮೊದಲಿಗೆ ನಾವು ಈ ಥರ ಚಿಕನ್ ಪಾಪ್ಸಿಕಲ್ಸ್ ಮಿಕ್ಸ್ಚರನ್ನು ಸ್ವಲ್ಪ ತೆಗೆದುಕೊಳ್ಳುವ. ಇದನ್ನು ಈ ಥರ ಕೈಯಲ್ಲಿ ಫ್ಲ್ಯಾಟ್ ಮಾಡಿಕೊಳ್ಳುವ. ಫ್ಲ್ಯಾಟ್ ಮಾಡಿಕೊಂಡು ಇದಕ್ಕೆ ಪಾಪ್ಸಿಕಲ್ ಶೇಪನ್ನು ಕೊಡುವ. ನೋಡಿ, ವಿಡಿಯೋದಲ್ಲಿ ತೋರಿಸಿದ ಹಾಗೇನೆ ನೀವು ಶೇಪನ್ನು ಕೊಟ್ಟರೆ ಆಯಿತು. ಇನ್ನು ಇದು ಐಸ್ ಕ್ಯಾಂಡಿ ಥರ ಕಾಣಲಿಕ್ಕೆ, ಇದರ ಲುಕ್ ಪಾಪ್ಸಿಕಲ್ಸ್ ಥರ ಕಂಪ್ಲೀಟ್ ಆಗಲಿಕ್ಕೆ ಇಲ್ಲಿ ನಾನು ಐಸ್ ಕ್ರೀಮ್ ಸ್ಟಿಕ್ ಅನ್ನು ಬಳಸ್ತಿದ್ದೇನೆ. ಐಸ್ ಕ್ರೀಮ್ ಸ್ಟಿಕ್ ಅನ್ನು ವಿಡಿಯೋದಲ್ಲಿ ತೋರಿಸಿದ ಹಾಗೇನೆ ಇನ್ಸರ್ಟ್ ಮಾಡ್ಕೋಬೇಕು. ನಂತರ ಇದನ್ನು ಸ್ವಲ್ಪ ಕೈಯಲ್ಲಿ ತಟ್ಟಿಕೊಂಡು ಇದರ ಶೇಪನ್ನು ನಾವು ಇಲ್ಲಿ ಸರಿ ಮಾಡಿಕೊಳ್ಳುವ. ನೋಡಿ, ನಮ್ಮ ಚಿಕನ್ ಪಾಪ್ಸಿಕಲ್ಸ್ನ ಶೇಪ್ ಪರ್ಫೆಕ್ಟ್ ಆಗಿದೆ. ಇನ್ನು ನಾವು ಇದನ್ನು ಒಂದು ಪ್ಲೇಟಲ್ಲಿ ತೆಗೆದುಕೊಳ್ಳುವ. ಇದೇ ಥರ ಉಳಿದ ಪಾಪ್ಸಿಕಲ್ಸ್ಗಳನ್ನೆಲ್ಲ ನಾವು ರೆಡಿ ಮಾಡಿಕೊಳ್ಳುವ. ನೋಡಿ, ನಾನು ಉಳಿದ ಎಲ್ಲ ಚಿಕನ್ ಪಾಪ್ಸಿಕಲ್ಸ್ಗಳನ್ನು ರೆಡಿ ಮಾಡಿಕೊಂಡಿದ್ದೇನೆ. ಇನ್ನು ನಾವು ಇದರ ಕೋಟಿಂಗ್ಗೆ ಬ್ಯಾಟರ್ ರೆಡಿ ಮಾಡುವ. ಇಲ್ಲಿ ನಾನು ಒಂದು ಬೌಲ್ಗೆ ಅರ್ಧ ಕಪ್ ಅಷ್ಟು ಮೈದಾವನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಅರ್ಧ ಚಮಚದಷ್ಟು ಉಪ್ಪು, ಒಂದು ಚಮಚದಷ್ಟು ಮೆಣಸಿನ ಹುಡಿ, ಇನ್ನು ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ, ಅಂದರೆ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಇಲ್ಲಿ ನಾನು ಜಾಸ್ತಿ ನೀರನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಬ್ಯಾಟರ್ ಥರ ಇದನ್ನು ಕಲಿಸ್ಕೊಳ್ಳುವ. ಈ ಚಿಕನ್ ಪಾಪ್ಸಿಕಲ್ಸ್ನ ಹೆಸರು ಕೇಳುವಾಗ ನಿಮಗೆ ಇದು ಎಷ್ಟು ಕಷ್ಟ ಇರಬಹುದು, ತುಂಬ ಟೈಮ್ ತಗೊಳ್ಬಹುದು ಅಂತ ಎಣಿಸಬಹುದು. ಆದರೆ ಟ್ರಸ್ಟ್ ಮೀ ಫ್ರೆಂಡ್ಸ್, ಇದು ತುಂಬಾ ಸಿಂಪಲ್ ಆ್ಯಂಡ್ ಈಸಿ ಆಗಿದೆ. ಹಾಗೆ ಕಡಿಮೆ ಹೊತ್ತಲ್ಲಿ ಇದು ರೆಡಿ ಆಗ್ತದೆ. ಈ ಚಿಕನ್ ಪಾಪ್ಸಿಕಲ್ಸ್ಗಳನ್ನು ನೀವು ಇಫ್ತಾರ್ಗೆ ಮಾಡಬಹುದು, ಮಕ್ಕಳ ಬರ್ಡೇ ಪಾರ್ಟಿಗೆ ಮಾಡಬಹುದು. ಮಕ್ಕಳಿಗಂತೂ ಇದನ್ನು ನೋಡುವಾಗಲೇ ತುಂಬಾ ಖುಷಿಯಾಗಬಹುದು. ಇದು ಟೇಸ್ಟಲ್ಲಿ ಸಹ ತುಂಬಾ ಒಳ್ಳೆಯದಿದೆ. ಖಂಡಿತವಾಗಿಯೂ ಅವರು ಒಂದನ್ನು ಸಹ ಬಿಡದೆ ತಿನ್ನಬಹುದು.
ನೋಡಿ, ನಮ್ಮ ಮೈದಾ ಹಿಟ್ಟಿನ ಬ್ಯಾಟರಲ್ಲಿ ರೆಡಿಯಾಗಿದೆ. ಇದರ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ನೋಡಿ, ಇದರ ಕನ್ಸಿಸ್ಟೆನ್ಸಿ ಇಷ್ಟಿರಬೇಕು. ಇನ್ನು ನಾವು ರೆಡಿ ಮಾಡಿದ ಪಾಪ್ಸಿಕಲ್ಸನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿದ ಹಾಗೆಯೇ ನಾವು ಬ್ಯಾಟರನ್ನು ಪಾಪ್ಸಿಕಲ್ಸ್ ಮೇಲೆ ಈ ಥರ ಹಾಕ್ಕೊಳ್ಳುವ. ಈ ಥರ ಮೈದಾ ಹಿಟ್ಟಿನ ಬ್ಯಾಟರಿಂದ ಚಿಕನ್ ಪಾಪ್ಸಿಕಲ್ಸನ್ನು ಚೆನ್ನಾಗಿ ಕೋಟ್ ಮಾಡಿಕೊಂಡು ತೆಗೆಯುವ. ಇನ್ನು ಬ್ಯಾಟರಲ್ಲಿ ಕೋಟ್ ಮಾಡಿಕೊಂಡಾದ್ಮೇಲೆ ಈ ಪಾಪ್ಸಿಕಲ್ಸನ್ನು ನಾವಿಲ್ಲಿ ಬ್ರೆಡ್ ಕ್ರಮ್ಸಲ್ಲಿ ಚೆನ್ನಾಗಿ ಕೋಟ್ ಮಾಡಿಕೊಳ್ಳುವ. ಪಾಪ್ಸಿಕಲ್ಸನ್ನು ಕೋಟ್ ಮಾಡಿಕೊಳ್ಳುವಾಗ ಸ್ವಲ್ಪ ಜಾಗ್ರತೆಯಿಂದ ಕೋಟ್ ಮಾಡಿಕೊಳ್ಬೇಕು, ಇಲ್ಲಾಂದರೆ ಅದು ಕಟ್ಟಾಗುವ ಚಾನ್ಸಸ್ ಇರುತ್ತೆ. ಈ ಥರ ನಾವು ಉಳಿದ ಎಲ್ಲ ಚಿಕನ್ ಪಾಪ್ಸಿಕಲ್ಸ್ಗಳನ್ನು ಈ ಥರ ಕೋಟ್ ಮಾಡಿಕೊಂಡು ರೆಡಿ ಮಾಡಿಕೊಳ್ಳುವ. ಇನ್ನು ನಾವು ರೆಡಿ ಮಾಡಿದ ಪಾಪ್ಸಿಕಲ್ಸ್ಗಳನ್ನು ಒಂದೊಂದಾಗಿ ಕೇರ್ಫುಲ್ ಆಗಿ ಇದನ್ನು ನಾವು ಎಣ್ಣೆಯಲ್ಲಿ ಹಾಕೊಳ್ಳುವ. ಚಿಕನ್ ಪಾಪ್ಸಿಕಲ್ಸನ್ನು ಫ್ರೈ ಮಾಡಿಕೊಳ್ಳುವಾಗ ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಳುವ. ಇನ್ನು ಚಿಕನ್ ಪಾಪ್ಸಿಕಲ್ಸ್ನ ಕಲರ್ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ನಾವು ಇದನ್ನು ಫ್ರೈ ಮಾಡುವ. ಇನ್ನು ಒಂದು ಸೈಡಲ್ಲಿ ಇದರ ಕಲರ್ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ನಾವು ಇದನ್ನು ಟರ್ನ್ ಮಾಡಿಕೊಂಡು ಚಿಕನ್ ಪಾಪ್ಸಿಕಲ್ಸ್ನ ಇನ್ನೊಂದು ಸೈಡ್ ಸಹ ನಾವು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಚಿಕನ್ ಪಾಪ್ಸಿಕಲ್ಸನ್ನು ಟರ್ನ್ ಮಾಡಿಕೊಳ್ಳುವಾಗ ಸ್ವಲ್ಪ ಜಾಗ್ರತೆಯಿಂದ ಟರ್ನ್ ಮಾಡಿಕೊಳ್ಳಿ, ಪಾಪ್ಸಿಕಲ್ಸ್ ಕಟ್ಟಾಗದಂತೆ ನೋಡಿಕೊಳ್ಳಿ. ನೋಡಿ, ನಮ್ಮ ಚಿಕನ್ ಪಾಪ್ಸಿಕಲ್ಸ್ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಚಿಕನ್ ಪಾಪ್ಸಿಕಲ್ಸ್ ಎಷ್ಟು ಕಡಿಮೆ ಹೊತ್ತಲ್ಲಿ ರೆಡಿಯಾಗಿದೆ ಅಂತ. ಹಾಗೆಯೇ ಇದು ಟೇಸ್ಟಲ್ಲಿ ಸಹ ತುಂಬಾನೇ ಒಳ್ಳೆಯದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಲು ಮರಿಬೇಡಿ.